ಏನು ಪತ್ರಿಕಾಗೋಷ್ಠಿಯಲ್ಲಿ ಒಬ್ಬ ಕಾಂಗ್ರೆಸ್ ಮುಖಂಡರು ಏನು ಹಕ್ಕಿಪಿಕ್ಕಿ ಜನಾಂಗದ ಬಗ್ಗೆ ಹೇಳಿದ್ದಾರೆ, ಆ ಜನಾಂಗನ ಅವಮಾನ ಮಾಡಿದ್ದಾರೆ ಒಬ್ಬ ದಲಿತ ಜನಾಂಗದವ್ರನ್ನ. ಮತ್ತು ಅಂಬೇಡ್ಕರ್ ಸಂವಿಧಾನಕ್ಕೂ ಅವಮಾನ ಆಗಿದೆ. ಕಾಂಗ್ರೆಸ್ಸಿಗೆ ಏನಾದ್ರು ದಲಿತರ ಬಗ್ಗೆ, ದಲಿತ ಜನಾಂಗದ ಬಗ್ಗೆ ಗೌರವ ಮತ್ತು ಅಂಬೇಡ್ಕರ್ ಸಂವಿಧಾನದ ಬಗ್ಗೆ ಗೌರವ ಇದ್ದರೆ ಆ ಮುಖಂಡನ ತಕ್ಷಣವೇ ಕಾಂಗ್ರೆಸ್ಸಿಂದ ಉಚ್ಚಾಟನೆ ಮಾಡಿ ಮಾಡಿದರೆ ಇವರು ಎಲ್ಲೋ ಒಂದು ಕಡೆ ದಲಿತ ಜನಾಂಗದ ಪರವಾಗಿ ಮಾತಾಡೋಕ್ಕೆ ಇವ್ರಿಗೆ ನೈತಿಕತೆ ಹಕ್ಕಿರುತ್ತೆ, ಸಂವಿಧಾನ ಅಂಬೇಡ್ಕರ್ ಬಗ್ಗೆ ಮಾತಾಡೋಕ್ಕೆ ಇವ್ರಿಗೆ ನೈತಿಕತೆ ಹಕ್ಕಿರುತ್ತೆ. ಆ ಕಾರಣದಿಂದ ಕಾಂಗ್ರೆಸ್ನವ್ರಿಗೆ ಏನಾದ್ರು ಒಂದು ಚಿಂತಿಸ್ತರು ಸಂವಿಧಾನ ಬಗ್ಗೆ ಗೌರವ ಇದ್ದರೆ ಒಂದು ತಕ್ಷಣವೇ ಕಾಂಗ್ರೆಸ್ನಿಂದ ಉಚ್ಚಾಟನೆ ಮಾಡಬೇಕಂತ ನಾನು ಈ ಮೂಲಕ ಹೇಳ್ತೇನೆ. ನಿನ್ನೆ ಒಂದು ನಮ್ಮ ಸಾಗರದಲ್ಲಿ ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ನವರು ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ. ಏನು ಅಂದರೆ, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಇತರೆ ಕಾಂಗ್ರೆಸ್ಸಿನ ಮುಖಂಡರು ಹಾಲಪ್ಪನವರು ಆಸ್ಪತ್ರೆಗೆ ಭೇಟಿ ನೀಡಿ ಹಾಸಿಗೆ ಸರಿ ಇಲ್ಲ, ಸರಿಯಾಗಿ ರೋಗಿಗಳಿಗೆ ಚಿಕಿತ್ಸೆ ಸಿಗ್ತಾ ಇಲ್ಲ ಅಂತೇಳಿ ಹೇಳಿದ್ದಾರೆ. ಮತ್ತು ನಮ್ಮ ಶಾಸಕರ ಬಗ್ಗೆ ಆರೋಪ ಮಾಡಿದ್ದಾರೆ ಅಂತೇಳಿ. ಇವರೆಲ್ಲೋ ಈ ಈಗಿನ ಕಾಂಗ್ರೆಸ್ನವ್ರ ಮನಸ್ಥಿತಿ ಹೆಂಗಿದೆ ಅಂದರೆ, ಯಾಕೆಂದರೆ ಮೂಲ ಕಟ್ಟಿ ಅಲ್ಲಿ ಕೂತಂಥವ್ರು ನೋಡಿದ್ರೆ ಒಂದಿಷ್ಟು ಜನ ಏನು ಮೂಲ ಕಾಂಗ್ರೆಸ್ ಕಟ್ಟಿ ಅಥವಾ ರಾಜಕೀಯ ರಾಜಕಾರಣದ ಅನುಭವ ಇದ್ದಂಥವ್ರು ಅಲ್ಲ ನಾನು ನೋಡಿದ ಮಟ್ಟಿಗೆ. ಎಲ್ಲೋ ಒಂದು ಕಡೆ ಇವ್ರ ಮನ ಮನಸ್ಥಿತಿ ಹೇಗಿದೆ ಅಂದರೆ, ಯಾರೂ ಸಮೇತನ ನಮ್ಮ ಲೋಪಗಳನ್ನು ಹೇಳಬಾರ್ದು, ನಾವೇನು ಮಾಡ್ತೀವಿ ನಾವು ಅದೇ ಸರಿ, ಅದಕ್ಕೆ ನಮಗೆ ಇಲ್ಲ ನೀವು ಮಾಡಿದ್ದೇ ಸರಿ ಅನ್ಬೇಕು ಅನ್ನೋ ಮನಸ್ಥಿತಿಯವರು ನಿನ್ನೆ ಪ್ರೆಸ್ ಮೀಟ್ ಮಾಡಿದಂಥವ್ರು. ನಿನ್ನೆ ಅವ್ರು ಏನು ಹೇಳಿದ್ದಾರೆ ಅಂದರೆ, ಇಲ್ಲ ಹಾಲಪ್ಪನವ್ರು ಈ ರೀತಿ ಆರೋಪ ಮಾಡಬಾರ್ದು, ನಾವು ಆಸ್ಪತ್ರೆಗೆ ಆಸ್ಪತ್ರೆಯಲ್ಲಿ ಸರಿಯಾದ ರೀತಿಯ ಚಿಕಿತ್ಸೆ ಸಿಗ್ತಾ ಇದೆ, ಈ ರೀತಿ ಆರೋಪಗಳನ್ನ ಮಾಡಿದ್ರೆ ಅವ್ರಿಗೆ ಶೋಭೆ ತರಲ್ಲ ಅಂತೇಳಿ. ಒಬ್ಬ ಮೊನ್ನೆ ಹೋದಂಥವ್ರು ಒಬ್ಬ ಮಾಜಿ ಸಚಿವರು ಮೂರು ತಾಲೂಕಲ್ಲಿ ಶಾಸಕರಾಗಿ ಅಭಿವೃದ್ಧಿ ಮಾಡಿ ಒಬ್ಬ ರಾಜ್ಯದಲ್ಲಿ ಸಚಿವರಾಗಿ ಕೆಲಸ ಮಾಡಿದಂಥ ಅನು ಅನುಭವಸ್ಥರು, ಮತ್ತು ಇಡೀ ಜಿಲ್ಲೆಯಲ್ಲಿ ಇಡೀ ರಾಜ್ಯದಲ್ಲಿ ಒಬ್ಬ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಇದ್ದಂಥವ್ರು ಅಂತ ಒಬ್ಬ ಅವರಿಗೆ ಹೆಸರು ಬಂದಿದೆ ಹಾಲಪ್ಪನವರಿಗೆ. ಅಂಥ ಒಬ್ಬ ವ್ಯಕ್ತಿ ಅಲ್ಲಿ ಆಸ್ಪತ್ರೆಗೆ ಭೇಟಿ ಕೊಟ್ಟಂಥವ್ರು ಮತ್ತು ಈ ಕ್ಷೇತ್ರದಲ್ಲಿ ಶಾಸಕರಾಗಿ ಐದು ವರ್ಷ ಅವರು ಆಡಳಿತ ಮಾಡಿದಂಥವ್ರು, ಅಭಿವೃದ್ಧಿ ಮಾಡಿ ಸಾಬೀತುಪಡಿಸಿದಂಥವ್ರು. ಅಂಥವ್ರು ಹೋಗಿ ಆಸ್ಪತ್ರೆಗೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಹೋಗಿ ನೋಡಿದರೆ ಇವರು ಅಲ್ಲಿ ಬಂದಿರೋದೇ ತಪ್ಪು, ನೀವು ಹೋಗಿರೋದೇ ತಪ್ಪು ಅನ್ನೋದಾದರೆ ಎಲ್ಲೋ ಒಂದು ಕಡೆ ಇವರು ಸಾಗರ ತಾಲೂಕು ಒಂದ್ಸರಿ ಶಾಸಕರಾದ ಕೂಡಲೇ ಅದನ್ನ ಈ ತಾಲೂಕು ಯಾರಿಗೂ ಮಾರಾಟ ಆಗಿರಲ್ಲ. ಶಾಸಕರು ಚುನಾವಣೆ ನಡೀತೈತಿ ಐದು ವರ್ಷಕ್ಕೆ ಒಂದು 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 ಬಾರಿ, ಅದರಲ್ಲಿ ಜನಾಭಿಪ್ರಾಯ ಇದ್ದರೆ ಗೆಲ್ತಾರೆ. ಗೆದ್ದ ಕೂಡಲೇ ತಾಲೂಕಿನ ಈ ವಿಧಾನಸಭಾ ಕ್ಷೇತ್ರನ ಯಾರಿಗೂ ಗುತ್ತಿಗೆ ಕೊಟ್ಟಿರಲ್ಲ. ಅದರಲ್ಲಿ ಸಾರ್ವಜನಿಕರಿಗೆ ಏನು ಅನ್ಯಾಯಗಳಾಗುತ್ತೆ, ಏನು ಮೂಲಭೂತ ಸೌಕರ್ಯಗಳು ಸಿಗಲ್ಲ, ಅದನ್ನು ವಿರೋಧ ಪಕ್ಷದವರು ಇಂಥ ಸಿಗಬೇಕು, ಈ ರೀತಿ ಮಾಡಬೇಕು ಅಂತ ಹೇಳಿ ಹೋಗಿ ನೋಡಿ ಹೋರಾಟ ಮಾಡಿ ಕೊಡಿಸೋದು ಅದು ವಿರೋಧ ಪಕ್ಷದವರ ಕೆಲಸನೂ ಹೌದು.
ಹಾಗಾಗಿ ಆ ದೃಷ್ಟಿಯಿಂದ ಹಾಲಪ್ಪನವ್ರು ಯಾಕೆಂದರೆ ಅದು ಮಾಡಿ ಕೆಲಸ ಮಾಡಿದಂಥವ್ರು. ಆಸ್ಪತ್ರೆಗಳಿಂದ ಹಿಡಿದು ಪ್ರತಿಯೊಂದು ಸರ್ಕಾರಿ ಆಫೀಸ್ಗಳನ್ನ ಸಾರ್ವಜನಿಕ ಇದೇ ರೀತಿಯಲ್ಲಿ ಇರಬೇಕು ಅಂತೇಳಿ ಆ ಆ ರೀತಿಯ ಕೆಲಸ ಅಧಿಕಾರಿಗಳ ಮುಖಾಂತರ ಸಾರ್ವಜನಿಕರಿಗೆ ಕೊಡಿಸಿದಂಥ ಒಬ್ಬ ನಾಯಕರು. ಹಾಗಾಗಿ ಆ ಈ ಡೆಂಗಿ ಡೆಂಗಿ ಬಂದಿರೋದ್ರಿಂದ ಎಲ್ಲೋ ಒಂದು ಕಡೆ ನಮ್ಮ ಸಾಗರದಲ್ಲಿ ಈ ರೀತಿ ಆಗಬಾರ್ದು ಅಂತೇಳಿ ಅಲ್ಲಿನ ಡಾಕ್ಟ್ರುಗಳನ್ನು ಅವರು ಕರೆದು ಮಾತಾಡಿ, ಯಾವ ಕಾರಣಕ್ಕೂ ನೀವು ಮುಂಜಾಗ್ ಮುಂಜಾಗ್ರತಾ ಕ್ರಮವಾಗಿ ತಾವು ಎಲ್ಲೂ ಸಹ ಡೆಂಗಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಹರಡಬಾರ್ದು ಅನ್ನೋದ್ರ ಬಗ್ಗೆ ನೀವು ಕ್ರಮ ತಗೊಳ್ರಿ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮತ್ತು ಡಾಕ್ಟ್ರುಗಳಿಗೂ ಹೇಳಿದ್ದಾರೆ. ಮತ್ತು ಹಾಸಿಗೆಗಳನ್ನು ಸಹ ಇನ್ನೂ ಹೆಚ್ಚುವರಿ ಮಾಡಿರಿ, ಮತ್ತು ಆಸ್ಪತ್ರೆಯಲ್ಲಿ ಸ್ವಚ್ಛವಾಗಿ ಇಡ್ರಿ, ಕ್ಲೀನಾಗಿ ಇಡ್ರಿ ಅಂತ ಹೇಳ್ರಿ, ಮತ್ತು ಇಡೀ ತಾಲೂಕಲ್ಲೇ ಸಹ ನೀವು ಇದು ಜಾಗೃತಿ ಮೂಡಿಸ್ಬೇಕು ಅಂತ ಹೇಳಿದ್ದಾರೆ. ಅದು ಹೇಳಿರೋದೇ ತಪ್ಪು ಅಂತ ಹೇಳೋದಾದರೆ ಎಲ್ಲೋ ಒಂದು ಕಡೆ ಇವರ ದಬ್ಬಾಳಿಕೆ ಮತ್ತು ಯಾರೂ ನಮಗೆ ಹೇಳ್ಬಾರ್ದು ಅಂತೇಳಿ ನಾವು ನಡೆದು ನಡೆದದ್ದೇ ದಾರಿ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಾವಲ್ಲ, ಸಾರ್ವಜನಿಕರು ನಿಮ್ಮ ವಿರುದ್ಧ ಬೀಳ್ಬೇಕಾಗುತ್ತೆ. ಹಾಗಾಗಿ ಮಾತಾಡ್ಬೇಕಾದ್ರೆ ಒಬ್ಬ ಮಾಜಿ ಸಚಿವರು, ಮೂರು ಬಾರಿ ಶಾಸಕರಾದಂಥವ್ರು ಎಚ್ಚರಿಕೆಯಿಂದ ಮಾತಾಡಬೇಕು. ಅವ್ರದ್ದು ಈ ಈ ಈ ಈ ಕ್ಷೇತ್ರಕ್ಕೆ ಅವ್ರದ್ದು ಸಾಕಷ್ಟು ಕೊಡುಗೆಗಳಿದಾವೆ. ಹಾಗಾಗಿ ಅಲ್ಲಿ ಪಾಪ ಅಕ್ಕಪಕ್ಕ ಕೂತಂಥವ್ರು ಭಾಳ ಸೀನಿಯರ್ ಇದ್ದಾರೆ. ಅವರೆಲ್ಲ ಸುಮ್ಮನೆ ಕೂತು ಯಾರನ್ನೋ ಒಬ್ಬರನ್ನ, ಕಾಂಗ್ರೆಸ್ಸೇ ಅಲ್ಲ, ಯಾರೋ ಲಾಭಕ್ಕಾಗಿ ಬಂದಂಥವನ್ನ ಕೂರಿಸಿ ಇವರು ಆ ಕಡೆ ಈ ಕಡೆ ಸುಮ್ಮನೆ ಕೂತಾರೆ ಅಂದರೆ ನಾನು ನೋಡಿದೆ ಸುಮಾರು ಜನ ನಿದ್ರೆ ಮಾಡ್ತಾಯಿದ್ರು ಏನೋ ಮಾಡ್ತಾ ಇದ್ದಾರೆ. ಹಾಗಾಗಿ ಯಾರೋ ಒಬ್ಬನ ಲಾಭಕ್ಕೆ ಬಂದವನ್ನ ಮಾತಾಡೋಕೆ ಬಿಡ್ಕೊಂಡು ಕೂತಿದ್ದಾರೆ ಅಂದರೆ ಕಾಂಗ್ರೆಸ್ಸಿಗೆ ಎಲ್ಲೋ ಒಂದು ಕಡೆ ಕಾಗೋಡು ತಿಮ್ಮಪ್ಪನ ನಂತರ ಈ ಸ್ಥಿತಿ ಬಂತಲ್ಲ ಅಂತೇಳಿ ಬೇಜಾರನ್ನು ಆಗುತ್ತೆ. ಜೊತೆಯಲ್ಲಿ ಅವರು ಹಿಂದೆ ಅವ್ರ ಲಾಭಕ್ಕಾಗಿ ತಾಲೂಕು ಪಂಚಾಯತಿ ಇರ್ಬೇಕಾದ್ರೆ ಯಾರಿಗೆ ಓಟ್ ಹಾಕಿದ್ರು, ನನ್ನ ದಂಧೆಗೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಅದೆಲ್ಲ ಇಡೀ ಕ್ಷೇತ್ರದ ಜನರಿಗೆ ಗೊತ್ತಿದೆ. ಯಾತಕ್ಕಾಗಿ ಹಿಂದೆ ಹಿಂದಿದ್ದಾರೆ, ಇವಾಗಲೂ ಇದ್ದಾರೆ ಅಂತೇಳಿ. ಹಾಗಾಗಿ ಅದು ಬೇಡ. ಅವ್ರು ಯಾವುದೇ ಏನು ಸಾರ್ವಜನಿಕ ಸಾಮಾಜಿಕ ಕೆಲಸ ಮಾಡಬೇಕು, ಸಾರ್ವಜನಿಕ ಸೇವೆ ಮಾಡಬೇಕು ಅಂತೇಳಿ ಬಂದವರು ಬಂದವರು ಅಲ್ಲ. ಅವ್ರ ಲಾಭಕ್ಕೋಸ್ಕರ ಅವರ ಉದ್ಯಮಿಗಳನ್ನು, ಉದ್ಯೋಗಗಳನ್ನು ಸೃಷ್ಟಿ ಮಾಡ್ಕೊಳಕ್ಕೋಸ್ಕರ ಬಂದಂಥ ಒಬ್ಬ ವ್ಯಕ್ತಿ. ಅದ್ರ ಜೊತೆಗೆ ಈ ಅದೆಲ್ಲವೂ ಸಹ ಜನ ಗಮನಿಸ್ತಾ ಇದ್ದಾರೆ. ಹಾಲಪ್ಪನವರಿಗಾಗಲಿ ಅಥವಾ ನಮ್ಮ ಬಿ ಜೆ ಪಿ ಪಕ್ಷಕ್ಕಾಗಲಿ ಸಂಸದರ ಬಗ್ಗೆ ಹೇಳಿಕೂಡ್ಲೆ, ನೀವು ಹೇಳಿಕೂಡ್ಲೇ ತೂಕ ಏನು ಕಮ್ಮಿ ಆಗಲ್ಲ ಅಥವಾ ಅವ ಅವರ ವ್ಯಕ್ತಿತ್ವ ಕ ಕಮ್ಮಿ ಆಗಲ್ಲ. ಜನ ನಿರ್ಧಾರ ಮಾಡ್ತಾರೆ ಯಾರು ಇದರಲ್ಲಿ ಸಾಗರ ವಿಧಾನಸಭಾ ಕ್ಷೇತ್ರಕ್ಕೆ ಸಾರ್ವಜನಿಕ ಸೇವೆ ಮಾಡ್ತಾರೆ, ಆಮೇಲೆ ಅಭಿವೃದ್ಧಿ ಯಾರು ಮಾಡಿದ್ದಾರೆ ಅನ್ನೋದನ್ನ ಯೋಚನೆ ಮಾಡೋಂಥ ಶಕ್ತಿ ಈ ಸಾಗರದ ಜನತೆಗೆ ಇದೆ. ಇನ್ನೊಂದು, ಈ ಡಿ ಸಿ ಸಿ ಬ್ಯಾಂಕಿನ ಬಗ್ಗೆ ಹೇಳಿದೆ, ಸಂಸದರು ಡೆಲಿಗೇಷನ್ ತಗೊಂಡಾರೆ ಅಂತ. ಸಂಸದರು ಡೆಲಿಗೇಷನ್ ತಗೊಂಡದ್ದು ಅವರ ಸೊಸೈಟಿಯಲ್ಲಿ ಅವರು ಚುನಾವಣೆ ನಿಲ್ಲಕ್ಕಾಗಿ ಡೆಲಿಗೇಷನ್ ತಗೊಂಡಿಲ್ಲ, ಅವರು ಮತದಾನ ಹಕ್ಕಿಗೆ ತಗೊಂಡ್ರು ಅಷ್ಟೇ, ಆಯಿತಾ. ಅವರು ಮುಂಚಿಂದಲೂ ಕಟ್ಕಿ ಬಂದಿದ್ದಾರೆ. ಅವರು ಸಹಕಾರ ಸಂಘಗಳನ್ನು ಕಟ್ಕಿಂದು ಬಂದಂಥವು, ಅದರಲ್ಲಿ ಅವರು ಡೆಲಿಗೇಷನ್ ತಗೊಂಡ್ರು. ಬಿಟ್ಟರೆ ಚುನಾವಣೆ ನಿಲ್ಲಕ್ಕೋಸ್ಕರ ಯಾರನ್ನ ರಾಜೀನಾಮೆ ಕೊಡಿಸಿ ಡೆಲಿಗೇಷನ್ ತಗೊಂಡಿಲ್ಲ. ಅದರಲ್ಲಿ ಯಾವುದೋ ಲಾಭ ಇದೆ ಅಂತೇಳಿ ತಗೊಂಡಲ್ಲ ಅದು. ಇವರಿಗೆ ಯಾವ್ಯಾವ ವಿಷಯಕ್ಕೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಒಟ್ಟು ಏನೋ ಶಾಸಕರನ್ನ ಮೆಚ್ಚಿಸೋಕ್ಕೋಸ್ಕರ ಹೇಳ್ತಾರೆ. ಪಾಪ ಆಚೆ ಈಚೆ ಬ್ಲಾಕ್ ಕಾಂಗ್ರೆಸ್ ನಮ್ಮ ಮುಖಂಡರುಗಳು ಪಾಪ ಶಾಸಕರನ್ನ ಬೇಜಾರಾಗತ್ತೆ ಅಂತ ಅವರಿಗೂ ಗೊತ್ತಿದೆ. ಸೊ ಇವ್ರ ಜೊತೆ ಹೋಗಿ ಅಕ್ಕಪಕ್ಕ ಕೂರೋಂಥ ಸ್ಥಿತಿ ಬಂತಲ್ಲ ನಮಗೆ ಅಂತೇಳಿ. ಆದರೂ ಅನಿವಾರ್ಯ ಶಾಸಕರನ್ನ ಮನ ಬೇಜಾರಾಗ್ಬಾರ್ದು ಅಂತೇಳಿ ಹೋಗಿ ಕೂರ್ತಾರೆ. ಆದರೆ ಒಬ್ಬ ಸಂಸದರು ನಾಲ್ಕನೇ ಬಾರಿ ಯಾಕೆ ಓಟಾಕಿ ಗೆದ್ದಿದ್ದಾರೆ ಅಂತ ಇಡೀ ಜಿಲ್ಲೆ ಗೊತ್ತು. ಇಂಥವ್ರೆಲ್ಲ ಹೇಳಿ ಅವ್ರ ವ್ಯಕ್ತಿತ್ವ ಗೌರವ ಹೆಚ್ಚಿಗೆನೂ ಆಗಲ್ಲ, ಕಮ್ಮಿನೂ ಆಗಲ್ಲ. ಹಾಗಾಗಿ ಇವರಿಗೆ ವಿಷಯನೇ ಗೊತ್ತಿರಲ್ಲ, ಯಾವ ವಿಷಯಕ್ಕೆ ಏನು ಹೇಳ್ತಾರೆ ಅಂತೇಳಿ ಗೊತ್ತಿರಲ್ಲ. ಹೋಗಿ ಸುಮ್ಮನೆ ಒಟ್ಟು ಒಂದು ವಿರುದ್ಧ ಒಂದು ಸ್ಟೇಟ್ಮೆಂಟ್ ಕೊಡ್ರಿ ಅಂದ್ಕೊಂಡು ಕೊಡ್ತಾರೆ. ಇಂಥರ ಹತ್ರ ನಾವು ಯಾರು ಸಹ ಇದಕ್ಕೆ ನಾವು ಕಿಮ್ಮತ್ತೇ ಕೊಡಲ್ಲ ಇವರ ಸ್ಟೇಟ್ಮೆಂಟ್ಗಳಿಗೆ. ಆದರೆ ನಾವು ಯಾಕೆ ಇವತ್ತು ಹೇಳ್ತಾ ಇದ್ದೀನಿ ಅಂದರೆ, ಒಂದು ಯಾವುದೋ ಹಕ್ಕಿ ಪಿಕ್ಕಿ ಜನಾಂಗಕ್ಕೆ ಹೋಲಿಸಿದ್ದಾನೆ. ಹಕ್ಕಿ ಪಿಕ್ಕಿ ಜನಾಂಗ ಅಂದರೆ ಇವನಿಗೆ ಅದ್ರ ಅವರು ಅವರು ಅರ್ಥನೇ ಗೊತ್ತಿಲ್ಲ. ಹೋಗಿ ಹಕ್ಕಿ ಪಿಕ್ಕಿ ಜನಾಂಗ ಅಂದರೆ ಈ ರಾಜ್ಯದಲ್ಲಿ ಅತಿ ಒಂದು ಹಿಂದುಳಿದ ವರ್ಗದ ಜನಾಂಗ, ಎಸ್ ಸಿ ಎಸ್ ಟಿ ಸೇರಿದಂಥದ್ದು. ಅವ್ರನ್ನ ಬೆಳೆಸೋಕ್ಕೆ ಅವ್ರನ್ನ
ಪತ್ರಕರ್ತರಿಗೆಲ್ಲ ನಮಸ್ಕಾರ. ಸಾಗರ ತಾಲೂಕಿನಲ್ಲಿ ಶಾಸಕರು ಆಗಿ ಬಂದು ಒಂದೂವರೆ ವರ್ಷ ಆಯಿತು, ಯಾವುದೇ ಅನುದಾನ ತಂದಿಲ್ಲ ಅವರು. ಹಾಲಪ್ಪನವ್ರ ಅನುದಾನ ಬಳಸ್ಕೊಂಡು ಕಾಮಗಾರಿ ಪ್ರಗತಿಯಲ್ಲಿ ಅಂತ ಬೋರ್ಡ್ ಹಾಕಿ ಅಂತ ಬಿಟ್ಟರೆ ಅವ್ರ ಕಾಮಗಾರಿ ತಂದಿದ್ದು ಒಂದೂ ಇಲ್ಲ. ಯಾವುದೇ ಕಾಮಗಾರಿ ಅವ್ರು ತಂದಿಲ್ಲ ಇಷ್ಟರೊಳಗೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ವರ್ಷದಲ್ಲಿ ಒಂದೂವರೆ ವರ್ಷ ಆಯ್ತು ಈಗ ಸರ್ಕಾರ ಬಂದು, ಯಾರಿಗೂ ಏನೂ ಅನುದಾನ ಕೊಡಲಿಲ್ಲ ಅವರು. ಅವರೇ ಅವ್ರ ಶಾಸಕರೇ ಹೇಳ್ಕೊಂತಾರಲ್ಲ, ನಮಗೇನು ಅನುದಾನ ಸಿಗ್ತಾ ಇಲ್ಲ, ಹಾಗೆ ನಾವು ಅಭಿವೃದ್ಧಿ ಮಾಡೋಕ್ಕಾಗ್ತಾ ಇಲ್ಲ, ಜನ ನಮಗೆ ಉಗಿತಾರೆ ಅಂತ ಅವರೇ ಹೇಳ್ತಾರೆ. ಹಾಗಿರ್ಬೇಕಾದ್ರೆ ಇವರು ಏನು ಅವನ ಅನುದಾನ ತಂದು ಅಭಿವೃದ್ಧಿ ಮಾಡಿದ್ದಾರೆ ಇಲ್ಲಿ? ನಾವು ತಂದ ಏನು ಹಾಲಪ್ಪರು ತಂದಿರೋ ಆ ಅನುದಾನ ಬಳಸ್ಕೊಂಡು ಅದನ್ನೇ ಹೊಸ ಪ್ರಗತಿಯಲ್ಲಿ ಅಂತ ಬೋರ್ಡ್ ಹಾಕೊಂಡು ಮಾಡ್ತಾರೆ ಬಿಟ್ಟಿರೋದು, ಹೊಸದಾಗಿ ಉದ್ಘಾಟನೆ ಮಾಡಿ ಯಾವುದೇ ಅನುದಾನ ಅವ್ರು ತಂದಿಲ್ಲ. ಹಾಗೆಯೇ ಮೊನ್ನೆ ಇಪ್ಪತ್ತ ನಾಲ್ಕನೇ ತಾರೀಕಿಗೆ ಇಪ್ಪತ್ತ ಆರು ಜನ ಕರ್ಕೊಂಡೋಗಿದ್ರು ಅವರು.
ಇಪ್ಪತ್ತೆಂಟು ಇಪ್ಪತ್ತೆಂಟನೇ ತಾರೀಕು ಇಪ್ಪತ್ನಾಲ್ಕು
ಇಪ್ಪತ್ನಾಲ್ಕಕ್ಕೆ ಕರ್ಕೊಂಡೋಗ್ಯಾರೆ. ಇಪ್ಪತ್ನಾಲ್ಕು ಕರ್ಕೊಂಡೋಗಿ ಇಪ್ಪತ್ನಾಲ್ಕನೇ ಇಪ್ಪತ್ತೆಂಟನೇ ತಾರೀಕು ಅಲ್ಲಿ ಕರ್ಕೊಬಂದರು ಸುತ್ತ ಓಟ್ ಬಿದ್ದಿದ್ದೆಷ್ಟು? ಹದಿನಾಲ್ಕೇ ಓಟು. ಹಾಗಿರೋದ್ರಿಂದ ಇವ್ರ ಇಮೇಜ್ ಎಷ್ಟು ಅನ್ನೋದು ಅದರಲ್ಲೇ ಗೊತ್ತಾಗುತ್ತೆ. ಇಪ್ಪತ್ನಾಲ್ಕನೇ ತಾರೀಕು ಕರ್ಕೊಂಡೋಗಿ ಇಪ್ಪತ್ತೆಂಟನೇ ತಾರೀಕು ಕರ್ಕೊಬಂದರು, ಅದರಲ್ಲೇ ಆರೇಳು ಜನ ಅವರಿಗೆ ಮೋಸ ಮಾಡಿದ್ದಾರೆ ಅಂದರೆ ಅಭಿಮಾನ ಹಾಂ, ಆ ಹನ್ನೆ ಹತ್ತು ಹನ್ನೆರಡು ಜನ ಅಭಿಮಾನ ಎಷ್ಟಿದೆ ಅಂತ ಅಲ್ಲೇ ಗೊತ್ತಾಗುತ್ತೆ.
ಹನ್ನೆರಡು ಜನ.
ಈ ಈಗಿರೋದ್ರಿಂದ ಅದಕ್ಕೇನು ದೊಡ್ಡ ಹೆಚ್ಚಿನ ಮಹತ್ವ ಕೊಡೋದೇನು ಅವಶ್ಯಕತೆ ಇಲ್ಲ. ಹಾಗಾಗಿ ಕಾಂಗ್ರೆಸ್ನರಲ್ಲಿ ದು ಮರಳು ಮತ್ತೊಂದು ಕಲ್ಲು ಇಂಥ ದುಡ್ಡು ಮಾಡೋಕ್ಕೆ ಬಂದಾರೆ ಹೊರತು ಯಾರೂ ಅವರು ಅಭಿವೃದ್ಧಿ ಪರವಾಗಿ ಬಂದಿಲ್ಲ. ಅದಕ್ಕಾಗಿ ಹೆಚ್ಚಿನ ಮಹತ್ವ ಬೇಡ ಅಂತ ನನ್ನ ಅನಿಸಿಕೆ. ಇಷ್ಟು ಹೇಳಿ ನನ್ನ ಮಾತು.
ಹಿಂದೆ ಶಾಸಕರಾಗಿದ್ದ ಹಾಲಪ್ಪನವರು ಅತಿ ಹೆಚ್ಚು ಅನುದಾನಗಳು ತಂದಿದ್ದಾರೆ. ಈ ಹೇಗೆ ಅಂದರೆ, ಹಿಂದಿನವ್ರು ಯಾರು ತಂದಿರ್ತಾರೆ, ಈಗ ಒಂದು ವರ್ಷ ಎರಡು ವರ್ಷ ಹಿಂದಿನವ್ರು ತಂದ ಪೀರಿಯಡಿಂದಲೇ ಈಗಿನವ್ರು ಕೆಲಸ ಮಾಡ್ತಾರೆ. ಅದೇ ಅಭಿವೃದ್ಧಿನೇ ಮಾಡ್ಬೇಕಂತೂ ಹೊಸದಾಗಿ ಕ್ರಿಯೇಟ್ ಆಗಿ ಇನ್ನು ಪ್ರಯೋಜನ ಸಣ್ಣ ಸಾಮಾನ್ಯರಿಗೆ ಗೊತ್ತಾಗಿರುತ್ತೆ, ಒಂದು ಪಂಚಾಯತಿಲಾದರೂ ಅಷ್ಟೇ ಸಾಮಾನ್ಯರಿಗೆ ಗೊತ್ತಿರುತ್ತೆ ಒಂದು ವರ್ಷ ಎರಡು ವರ್ಷ ಯಾವುದೇ ಹೊಸ ಅನುದಾನಗಳು ಬರಲ್ಲ ಅಂತ. ಈಗಿರೋ ಫ್ರೀ ಗೌರ್ಮೆಂಟಲ್ಲಿ ಯಾವುದೇ ಅನುದಾನಗಳು ಬರ್ತಾ ಇಲ್ಲ. ಹಿಂದಿನವ್ರು ಬಂದಿದ್ದೇ ಈಗಿನವ್ರು ಮಾಡ್ತಾ ಇದ್ದಾರೆ, ಅಷ್ಟೇ ಅಭಿವೃದ್ಧಿ. ಅದನ್ನು ಹೇಳಕ್ಕೆ ಹೋದವರು ಯಾವ್ಯಾವ ರೀತಿಯೂ ಹೇಳ್ತಾ ಇದ್ದಾರೆ. ಅದು ಹೇಳೋದು ಸರಿಯಲ್ಲ. ಹೇಳ್ಬೇಕಾದ್ರೆ ಯೋಚನೆ ಮಾಡ್ಬೇಕು, ಯಾರ ಬಗ್ಗೆ ಆಗಲಿ ಒಬ್ಬರ ಬಗ್ಗೆ ಹೇಳ್ಬೇಕಾದ್ರೆ ಯೋಚನೆ ಮಾಡಿ ಹೇಳಬೇಕು. ಅಭಿವೃದ್ಧಿ ಕಾರ್ಯಗಳು ಈಗ ಮುಂದಿನ ದಿನಗಳು ಜಾಸ್ತಿ ನಡೀಲಿ, ಜಾಸ್ತಿ ನಾವು ಅಭಿವೃದ್ಧಿ ಮಾಡಿ ನಾವು ಮಾಡಿದೀವಿ ಅಂತ ಹೇಳಿ ಅವಾಗ ಸರಿ ಇರುತ್ತೆ. ಮಾಡೋಕ್ಕಿಂತ ಮುಂಚೆ ಅದು ಹೇಳಿದ್ರೆ ಸರಿಯಲ್ಲ ಅನ್ಸುತ್ತೆ. ಇದು ಮುಂದಿನ ದಿನಗಳಲ್ಲಿ ಜನನೇ ಉತ್ತರ ಕೊಡ್ತಾರೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.